ಕಂಟ್ರೋಲ್ ನಿಮಗೆ ನಮಸ್ತೆ. ನಾವು GMPS ಕನ್ಯಾ ಧರ್ಮ ಸ್ಕೂಲಿಂದ ತೆರೆದ ಮನೆ ಕಾರ್ಯಕ್ರಮಕ್ಕೆ ಸುರ್ಪುರ್ ಪೊಲೀಸ್ ಠಾಣೆಯ
ಬಂದಿದ್ದೀವಿ.
ಬಂದಿದ್ದೇವೆ.
ಠಾಣೆಯಲ್ಲಿ
ಠಾಣೆಯಲ್ಲಿ ನಮಗೆ 112 ಪೊಲೀಸ್
ಸಹಾಯವಾಣಿ.
1930 ಸೈಬರ್.
ಪೊಲೀಸ್ ಇಲಾಖೆ ಹೆಮ್ಮೆ ಇಲಾಖೆ. ನಮ್ಮ ಇಲಾಖೆಯ ಬಗ್ಗೆ ಸಾರ್ವಜನಿಕರಿಗೂ, ಮಕ್ಕಳಿಗೂ, ಮಹಿಳೆಯರಿಗೂ, ಹಿರಿಯರಿಗೂ, ಸರ್ವರಿಗೂ ಇಲಾಖೆ ಬಗ್ಗೆ ಪರಿಚಯ ಆಗಬೇಕು. ಪೊಲೀಸ್ ಇಲಾಖೆ ಯಾವ ರೀತಿ ಕರ್ತವ್ಯ ನಿರ್ವಹಿಸುತ್ತದೆ ಎಂಬುದರ ಬಗ್ಗೆ ಈ ಒಂದು ಪ್ರತಿ ಗುರುವಾರ ವಿಶೇಷವಾಗಿ ಶಾಲಾ ಮಕ್ಕಳಿಗೆಗೋಸ್ಕರ ತೆರೆದ ಮನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ತೆರೆದ ಮನೆ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ನನ್ನೆಲ್ಲ ಮಕ್ಕಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ, ಸುಸ್ವಾಗತ. ಪಾಪಗಳನ್ನು ಕಳೆದು, ದುಃಖಗಳನ್ನು ಕಳೆದು, ಹೃದಯವನ್ನು ಬಯಸುವ, ಸೌಹಾರ್ದತೆಯನ್ನು ಬೆಳೆಸುವಲ್ಲಿ ವರ್ಷದ 365 ದಿನ ಮಾತ್ರ ಅಲ್ಲ, ದಿನದ 24 ಗಂಟೆಯೂ ಕೂಡ ಪೊಲೀಸ್ ಇಲಾಖೆ ನಿಮ್ಮ ರಕ್ಷಣೆಗಾಗಿ, ಜೀವ ರಕ್ಷಣೆಗಾಗಿ, ಸಮಾಜದ ಆಸ್ತಿ ಪಾಸ್ತಿ, ಸಮಾಜದಲ್ಲಿ ಸನ್ನಡತೆ, ಸದ್ವರ್ತನೆ ಮತ್ತು ಸಾರ್ವಜನಿಕರಿಗೆ ಒಂದು ರಕ್ಷಣೆ ಮಾಡುವ ಇಲಾಖೆ ನಮ್ಮ ಇಲಾಖೆಯಾಗಿದ್ದು, ಸದಾ ನಿಮ್ಮ ಸೇವೆಯಲ್ಲಿ ನಮ್ಮ ಇಲಾಖೆ ಇದ್ದು, ಸಮಾಜದಲ್ಲಿ ಯಾರು ಕಂಟಕರಿದ್ದಾರೆ, ಯಾರು ಅಪರಾಧಿಗಳಿದ್ದಾರೆ, ಕಾನೂನು ಬಾಹಿರ ಚಟುವಟಿಕೆಗಳನ್ನು ಎಸಗುತ್ತಾ ಇದ್ದಾರೆ, ಅಂತರ ವಿರುದ್ಧ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ಳಲು ನಮ್ಮ ಇಲಾಖೆ ಬದ್ಧವಾಗಿದೆ. ಮಹಿಳೆಯರ ರಕ್ಷಣೆಯೇ ನಮ್ಮ ಹೊಣೆ, ಮಕ್ಕಳ ರಕ್ಷಣೆಯೇ ನಮ್ಮ ಹೊಣೆ, ಸಮಾಜದ ರಕ್ಷಣೆಯೇ ನಮ್ಮ ಹೊಣೆ ಎಂಬಂತೆ ಹಗಲಿರುಳೆನ್ನದೆ, ಮಳೆಗಾಳಿ ಎನ್ನದೆ, ಬಿಸಿಲೆನ್ನದೆ ಸೇವೆಗೈಯುತ್ತಿರುವ ಇಲಾಖೆ ದಿನದ 24 ಗಂಟೆಯಲ್ಲೂ ನಮ್ಮ ಠಾಣೆ ನಿಮಗೋಸ್ಕರ ತೆರೆದಿರುತ್ತದೆ. ಯಾವುದೇ ಅಭಯ ಭಯ ಬೇಡ, ಭರವಸೆ ಇರಲಿ. ಪೊಲೀಸರೆಂದರೆ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಹೇಳುತ್ತಾ, ಈ ಒಂದು ವಿಶೇಷವಾಗಿ ತೆರೆದ ಮನೆ ಕಾರ್ಯಕ್ರಮ ಈಗಾಗಲೇ ನಮ್ಮ ಮಾನ್ಯ PSI ಸಾಹೇಬರು ನಮ್ಮ ಠಾಣೆಗೆ ಬಂದಂತ ಸಾರ್ವಜನಿಕರಿಗೆ ಯಾವ ರೀತಿ ಈ ಒಂದು ಠಾಣೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಬಗ್ಗೆ ಈಗಾಗಲೇ ಹೇಳಿದ್ರು. ಈಗಾಗಲೇ SHO ಮೂಲಕ ನಾವು ನಮ್ಮ ಠಾಣಾಧಿಕಾರಿಗೆ ಭೇಟಿ ಆಗ್ತೀವಿ. ಇಲ್ಲಿ PSI ಮತ್ತು ASI, ASI ಅವರ ಕರ್ತವ್ಯ ಮತ್ತು ಜಮಾದಾರ್ ಮತ್ತು ಪೊಲೀಸ್ ಪೇದೆ, ಮಹಿಳಾ ಪೊಲೀಸ್ ಪೇದೆ, ಮಹಿಳಾ ಬಂದಿಖಾನೆ, ಪುರುಷ ಬಂದಿಖಾನೆ, ಗಣಕಯಂತ್ರ, wireless room, police sub inspector room, police inspector room, ಈ ಒಂದು ಠಾಣೆಯಲ್ಲಿ ಯಾವ ರೀತಿ ಒಂದು ಕರ್ತವ್ಯ ನಿರ್ವಹಿಸ್ತಾ ಇದ್ದಾವೆ, ಏನೇನು ಸಾಮಗ್ರಿಗಳಿದ್ದಾವೆ, ಎಷ್ಟು ವೆಹಿಕಲ್ಗಳಿದ್ದಾವೆ, ಏನು ವೆಪನ್ಸ್ ಏನಂದ್ರೆ ಈಗಾಗಲೇ ತೋರಿಸ್ತಾ ಇದ್ದೀವಿ. ಇದು ಇನ್ಸಾಸ್ ಅಂತ ಹೇಳಿ SLR, ಇದು SLR, self loading rifle ಅಂತ ಹೇಳಿ ಎಲ್ಲದರ ಬಗ್ಗೆ ಈಗಾಗಲೇ ತಿಳಿಸಿದ್ದಾರೆ. ನಾವು ವಿಶೇಷವಾಗಿ ಈಗ ಮಕ್ಕಳಿದ್ದೀವಿ, ಯಾವುದೇ ಕೂಡ ಭಯ ಬೇಡ, ಪೊಲೀಸರಿರುವುದೇ ರಕ್ಷಣೆಗಾಗಿ. ಮಕ್ಕಳಂದ್ರೆ ಯಾರಪ್ಪ ಅಂದ್ರೆ ನೀವು. ಈಗಾಗಲೇ ಹೇಳಿದೀವಿ, ಮಕ್ಕಳಂದ್ರೆ ಯಾರಿಗಂತೀವಿ? ಮಕ್ಕಳಂದ್ರೆ ಯಾರಿಗಂತೀವಿ ಅಂದ್ರೆ ಆಗ ತಾನೇ ಜನಿಸಿದಂತ ಅಮ್ಮನ ಅಮ್ಮನ ಹೊಟ್ಟೆಯಿಂದ ಆಗ ತಾನೇ ಜನಿಸಿದಂತ 18 ವರ್ಷದ ಒಳಗಾಗಿರ್ತಕ್ಕಂಥ ಯಾವುದೇ ಮಗು, ಅದು ಗಂಡಾಗಲಿ ಹೆಣ್ಣಾಗಲಿ, ಅದು ಮಕ್ಕಳಂತೇಳಿ ನಾವು ಪರಿಗಣಿಸ್ತೀವಿ. ನಿಮ್ಗೆ ಯಾಕೆ ಓಟ್ ಹಾಕಕ್ಕೆ ಅಧಿಕಾರ ಇಲ್ಲಪ್ಪ ಅಂದ್ರ, ನೀವು ಪರಿಪೂರ್ಣರಾಗಿಲ್ಲ, ನೀವು ಸದೃಢರಾಗಿಲ್ಲ, ನೀವು ಒಳ್ಳೆಯದು ಕೆಟ್ಟದ್ರ ಬಗ್ಗೆ ಅರಿವು ನಿಮಗಿಲ್ಲ. ಹೀಗಾಗಿ ನಿಮ್ಗೆ ಓಟ್ ಹಾಕಕ್ಕ ಹಕ್ಕಿಲ್ಲ. ಯಾಕಿಲ್ಲ? 18 ವರ್ಷ ಒಳಗಿರ್ತಕ್ಕಂಥವ್ರು ಏನಪ್ಪಾ, ಅವರಿಗಾಗಿ ವಿಶೇಷ ಹಕ್ಕುಗಳು ಯಾವುವ? ಬದುಕುವ.